ತಕ್ಷಣಕ್ಕೆ ಬರ್ತೇನೆ.
ಒಂದು ಮಾತು, ಒಂದು ಮಾತು.
ಬೇಟೆಗೆ ಬೋಬೆ ಕೇಳಿಂದ ದಯತ್ತದಿನ ತೋಂಕದಿ ಕುದಾವಿ ಬೇಟೆಗೆ ಪೋಪೆನ ನಿಂದು ಅಣ್ಣ, ಬೇಟೆಗೆ ಪೋಪೆನ ನಿಂದು, ಬೇಟೆಗೆ ಬೋಪೆ ಬೇಟೆಗೆ ಪೋಪೆನ ನಿಂದು ಈ ಸಾಟಿ ಇಲ್ಲದ ಶಬರರ ಕೊಂಡು ಈಗ ಈ ಸಾಟಿ ಇಲ್ಲದ ಶಬರರ ಕೊಂಡಿಗ ಕಣ್ಣಾರೆ ಕಳುಹಿಸೋ ಮೃಗ ಪಕ್ಷಿಯ, ಕಣ್ಣಾರೆ ಕಳುಹಿಸು ವನ ಮೃಗ ಪಕ್ಷಿಯ ಮಣ್ಣುಗೂಡಿಸುವೇನ ನೋಡೆನ್ನ ಸಾಹಸ ಮೃಗ ಪಕ್ಷಿಯ ಮಣ್ಣಗೂಡಿಪೆ ನೋಡು ನೋಡೆನ್ನ ಸಾಹಸ. ಕಣ್ಣಾರೆ ಕಳುಹಿಸು ವನ ಮೃಗ ಪಕ್ಷಿಯ ಮಣ್ಣುಗೂಡಿಸಿ ಬಗೆ ನೋಡೆನ್ನ ಸಾಹಸ.
ಮಣ್ಣು ಗುಡಿಸಿ ಬಗೆ ನೋಡನ್ನ ಸೊಗಸ. ಬೇಟೆಗೆ ಪೋಪೆನ ನಿಂದೋ ಈ ಸೊಡ್ಡಿಯಿಲ್ಲದ ಜಬರರ ಕೂಡುದಿಂದ.
ಓ ಅಣ್ಣ,
ಹೋಗುವ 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 ಮಾರ್ರೆ.
ತಡಿಯ, ಅವ ಮತ್ತೇನೋ ಹೇಳಲಿಕ್ಕೆ ಹೊರಟಿದ್ದ.
ಅಲ್ಲ, ಇದ್ದು ಫೋನ್ ಹಾಳಾಗ್ತದೆ ಅಂತ ಬೇಸರ ತಡ ಮಾಡಿದ್ರೆ.
ಹೇಗೂ ನೀನಿದ್ದಾಗ ಹಾಳು ಆಗುವಷ್ಟು ಆಗಿದೆ.
ಸ್ವಲ್ಪ ಉಂಟಲ್ಲ ಮತ್ತೆ.
ಅದನ್ನು ನಾವು ಬರ್ತೇವೆ.
ಅಣ್ಣ, ಅತಿಯಾದ ಉತ್ಸಾಹದಿಂದ ಬೇಟೆಗೆಂದು ಹೊರಟು ನಿಂತವ ನೀನು.
ಆ ಹಾ ಹಾ
ನೋಡಿದ್ರೆ ನನಗೂ ಸಂತೋಷವೇ.
ಹಾ ಹ್ಮ್ ಹ್ಮ್
ಆದರೆ ಈ ವಿಷಯದಲ್ಲಿ ಹೀಗೆ ಹೇಳ್ತೇನೆ ಅಂತ ಬೇಸರ ಉಂಟಾಗ ಮಾಡಿಕೊಳ್ಬಾರ್ದು.
ಏನು?
ದ್ವಾರಕಾಧೀಶ ನೀನು, ಈ ನಗರವನ್ನು ಕಟ್ಟಿ ಬೆಳೆಸಿದವ ನೀನು.
ಹಾ ಹ್ಮ್ ಆ
ನಿನಗೆ ನಿನ್ನದೇ ಆದಂತಹ ಹೊಣೆಗಾರಿಕೆ ಎನ್ನುವುದುಂಟು.
ಹಾ ಆ ಆ ಆ ಹ್ಮ್
ಇಲ್ಲಿ ಸ್ಥಾನಮಾನದಲ್ಲಿ ನೀನು ಹಿರಿಯ, ನಾನು ಕಿರಿಯ. ಹಾಗಾಗಿ ಈ ವಿಭಾಗದಲ್ಲಿ ನಾನು ವಿಚಾರಿಸುವುದಂದ್ರೆ ಈ ಸಣ್ಣ ಕಾರ್ಯಕ್ಕೆ ನೀವು ಹೋಗುವುದರಲ್ಲಿ ಅರ್ಥವೇ ಇಲ್ಲ.
ಹ್ಮ್ ಆ ಹಾ
ಉಗುರಿನಲ್ಲಿ ಹೋಗುವ ಕೆಲಸವನ್ನು ಕೊಡಲಿ ತಗೊಂಡು ಯಾರಾದರೂ ಪ್ರಯೋಗ ಮಾಡ್ತಾರ?
ಹಾ
ಛೇ,
ಹಾಗೆ ಮಾಡಿದ್ರೆ ಅವನನ್ನ
ಹುಚ್ಚ ಅಂತ ಕರೀತಾರೆ ಅಷ್ಟೇ.
ಹಾ ಹಾ
ಹಾಗಾಗಿ ಈ ಕೆಲಸಕ್ಕೆ ನೀವು ಹೋಗುವುದಲ್ಲ, ನಾನೇ ಮುಂದಾಗಿ ಹೋಗ್ತೇನೆ.
ಹಾ ಆ
ಕ್ರೂರ ಮೃಗಗಳನ್ನ ತರೆಯುವ ಮುಖೇನವಾಗಿ ನನ್ನ ಸಾಮರ್ಥ್ಯವನ್ನು ನಾನು ತೋರ್ಪಡಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಪಾಲಿಗೆ ಸಿಕ್ಕ ಒಂದು ಸಣ್ಣ ಅವಕಾಶ ಅಂತ ತಿಳ್ಕೊಳ್ತೇನೆ.
ಹ್ಮ್
ನಿನ್ನ ಆಶೀರ್ವಾದ ಒಂದು ಬೇಕು, ಕಳಿಸ್ಕೊಡ್ತೀಯಾ
ಏನಷ್ಟು ಸುಲಭ ಅಂತ ಮಾಡಿ.
ಸದರವಲ್ಲಿದು ಬೇಟೆ ನೋಡೋ, ಸದರವಲ್ಲಿದು ಬೇಟೆ ನೋಡು, ಅಲ್ಲಿ ಕದನ ಕರ್ಕಾಶರ್ ಬಂದರ್ ಕೇಡು, ಅಲ್ಲಿ ಕದನ ಕರ್ಕಾಶರ್ ಬಂದರ್ ಕೇಡು. ಕೂಟಕ್ಕೆ ಕರೆಸಿಗೆ ಸಾಟಿಯ ಶಬರರ, ಕೂಟಕ್ಕೆ ಕರೆಸಿಗೆ ಸಾಟಿಯ ಶಬರರ, ಲೂಟಿಗೈಯದೆ ಪುರವ ಪಾಲಿಸು ನೀನೋ.
ಕೃಷ್ಣ, ನಿನ್ನ ಉತ್ಸಾಹವನ್ನ ನಾನು ಸ್ವಾಗತಿಸ್ತೇನೆ.
ಅಣ್ಣ? ಸರಿ ಅಣ್ಣ,
ಅಣ್ಣ ಮಾಡುವಂತಹ ಕಾರ್ಯದಲ್ಲಿ ತಾನೂ ಸಹಾಯಕನಾಗಬೇಕು ಎನ್ನುವ ನಿನ್ನ ಧೋರಣೆಯನ್ನ ಮೆಚ್ಚಿದ್ದೇನೆ.
ಇಲ್ಲಿಯವರೆಗೆ ಇದ್ದದ್ದು ಹಾಗೆ ಅಲ್ವಾ?
ಹಿರಿಯನಾದಂತಹ ಅಣ್ಣನಿಗೆ ಇಷ್ಟೆಲ್ಲ ಹೊಣೆಗಾರಿಕೆ ಇದ್ದರೂ ಈ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದಕ್ಕೊಂದು ಅವಕಾಶ ಕೊಡು ಎನ್ನುವ ನಿನ್ನ ಕೋರಿಕೆಯನ್ನ ಮೆಚ್ಚಿದ್ದೇನೆ.
ಹಾ ಸರಿ ಅಣ್ಣ.
ಆದರೆ ನಾನೀಗ ಹೊರಟು ನಿಂತಿರುವುದು ಮೃಗಬೇಟೆಗೆ.
ಹಾ ಹೌದಣ್ಣ.
ವನ ಪ್ರದೇಶಕ್ಕೆ.
ಹ್ಮ್ ಹಾ ಹ್ಮ್ ಹಾ
ಆಲೋಚನೆ ಮಾಡಿ ನೋಡು. ಈ ನಾಡಿಗೆ ಯುವರಾಜ ನೀನು, ನನ್ನ ಮುದ್ದಿನ ತಮ್ಮ ನೀನು. ನೀನೇನಾದ್ರೂ ಇಲ್ಲಿ ಊರಲ್ಲಿಯೇ ತಿರುಗಾಡಿದ್ದು ಬಿಟ್ರೆ ಕಾಡಿನ ಪರಿಸರ ನಿನಗೆ ಅಪರಿಚಿತವಾದದ್ದು.
ಹ್ಮ್ ಹ್ಮ್
ಹಾಗಾಗಿ ಸದರವಲ್ಲವು, ಅಷ್ಟು ಸುಲಭ ಎನ್ನುವುದಾಗಿ ಭಾವಿಸಬೇಡ.
ಹ್ಮ್ ಹ್ಮ್
ಅದರಲ್ಲಿಯೂ ಕಾಡಿನಲ್ಲಿ ಇವ್ರ ಜೊತೆಗೆಲ್ಲ ತಿರುಗುವುದು ಅಂದ್ರೆ ಅಯ್ಯೋ ಸಾಧಾರಣಕ್ಕೆ ಸಾಧ್ಯ ಇಲ್ಲ.
ಹಾ, ಅದೊಂದು ವಿಷಯ ಹೌದು.
ನಮಗೆ ಇಷ್ಟು ವರ್ಷದಲ್ಲಿ ಅನೇಕ ಬಾರಿ ವನಕ್ಕೆ ಹೋದದ್ರಿಂದ, ಮೃಗಬೇಟೆಯನ್ನ ಮಾಡಿದ್ರಿಂದ,
ಹ್ಮ್
ಹಾ
ಆ ಪ್ರದೇಶ ಪರಿಚಿತವಾದದ್ರಿಂದ ಸುಲಭ ಸಾಧ್ಯ ಆದೀತು.
ಹ್ಮ್ ಹ್ಮ್
ಇನ್ನು ಕೆಲವು ವರ್ಷ ಹೋಗಲಿ, ನಾವೇನು ಇದನ್ನು ನಾವೇ ಮಾಡ್ತಾ ಇರ್ತೇವೆ ಅಂತ ಮಾಡಿದೀಯಾ?
ಹ್ಮ್
ಕಾಲಾನಂತರದಲ್ಲಿ ಇದೆಲ್ಲ ಹೊಣೆಗಾರಿಕೆ ನಿನಗೆ ಬರುವುದೇ, ನಮಗೆ ಗೊತ್ತಾಗಿದೆ.
ಹ್ಮ್ ಹ್ಮ್
ಇನ್ನು ಮುಂದಿನ ದಿನಗಳಲ್ಲಿ ಆ ಸಾಮರ್ಥ್ಯ ಇರುವುದಿದ್ರೆ ನಿನಗೆ ಮಾತ್ರ ಎನ್ನುವುದು. ಹಾಗಾಗಿ ತುಸುಕಾಲ ವಿಳಂಬಿಸಿ ಕಾಯೋಣ, ಈಗ ಹೋಗುವುದು ಬೇಡ, ನಾನೇ ಹೋಗಿ ಬರ್ತೇನೆ.
ಹ್ಮ್ ಇದೇನೆ ಒಪ್ಪಿಸಿ.
ಏನಂದೆ ಕೃಷ್ಣ, ಏನಂದೆ ಏನಂದೆ ಕೃಷ್ಣ, ಏನಂದೆ?
ಏನಂದೆ ಕೃಷ್ಣನೇ ಎನ್ನೊಳಗೀಗೋ ಹೀನರಸದಿ ಕೋನನೆ ದೊರದೆ. ಏನಂದೆ ಕೃಷ್ಣ, ಏನಂದೆ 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 ಏನಂದೆ?
ಏನಂದೆ ಕೃಷ್ಣ, ಏನಂದೆ?
ಹಾ, ಇದನ್ನ ಸಾಕಿ ಎಂದೆ.
ಅನಾಥರಿಗೆ ನಾನು ಆಶ್ರಯವನ್ನು ಕೊಟ್ಟವ, ರಕ್ಷಣೆಯನ್ನ ಕೋರಿ ಬಂದವರಿಗೆ ರಕ್ಷಣೆಯನ್ನ ನೀಡಿದವ ಹೌದು.
ಹಾ
ಆದ್ರೆ ಯಾರು ಹೇಗೆ ಎಲ್ಲಿ ಯಾವ ಸಂದರ್ಭ ಎನ್ನುವುದುಂಟು.
ಹಾ
ಮೃಗಬೇಟೆಗಾಗಿ ಕಾಡಿಗೆ ಹೋದವರು ಮೃಗಬೇಟೆಯನ್ನು ಪೂರೈಸಿ ಬರುವಾಗ ಯಾವುದೋ ಶಿಶುವನ್ನು ಕರೆದುಕೊಂಡು ಬಂದಿದ್ದೀರಿ, ಎತ್ತಿ ತಂದಿದ್ದೀರಿ ಅಂತ ಆದ್ರೆ ಆ ಮಗುವನ್ನು ಆಶ್ರಯ ಕೊಡುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ ನೋಡಿ
ಸಾಕಿ ಹೋಯ್ ಸಾಕಿ ಸಾಕಿ.
ನಿನ್ನದ್ದೇನೋ ರಗಳೆ ಇರಬೇಕಿದ್ರಲ್ಲಿ, ಅಧಿಕ ಪ್ರಸಂಗಿ.
ಓ, ನಾ ಅಂಥದ್ದೆಲ್ಲ ಮಾಡ್ತೇನೆ.
ಕೃಷ್ಣ, ಯಾವ ಕಾರಣಕ್ಕೂ ಈ ಮಗುವನ್ನು ನಾವು ಸಾಕುವುದು ಸರಿಯಲ್ಲ.
ಅಣ್ಣ ಅಂದ್ರೆ ಹಾ
ಯಾರ ಮಗುವೋ, ಯಾವ ಕುಲವೋ, ಯಾವ ಜಾತಿಯೋ, ಯಾವ ವಂಶವೋ ಏನೂ ಗೊತ್ತಿಲ್ಲದೆ ಇರುವಂತಹ ಮಗುವಿಗೆ ರಾಜಾಶ್ರಯವನ್ನು ಕೊಟ್ಟೆ ಅಂತ ಆದ್ರೆ ನಾಳೆಯ ದಿವಸ ಆ ಮಗುವಿನ ಸಂಪೂರ್ಣ ಹೊಣೆಗಾರಿಕೆ ನಮ್ಮದ್ದೇ ಆಗ್ತದೆ.
ಹಾ ಹಾ ಹ್ಮ್ ಹ್ಮ್
ನಾಳೆಯ ದಿವಸ ಕಂಡವರು ಕೇಳಿದವರು ಈ ವಿಷಯದಲ್ಲಿ ನಮ್ಮನ್ನ ದೂರದೇ ಇರ್ತಾರ?
ಹಾ
ಮರ್ಯಾದೆಯಿಂದ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಯೇ ಬಿಟ್ಟು ಹಾಕು.
ಸಣ್ಣ ಕೂಸಿನ ಕುಲ ಎಣ್ಣಬೇಡ ಗ್ರಜ, ಸಣ್ಣ ಕೂಸಿನ ಕುಲ ಎಣ್ಣಬೇಡ ಅಗ್ರಜ ಅಣ್ಣದೇವ. ಬಣ್ಣದ ಶಿಶುವನ್ನು ನೋಡಿದ ಈ ಕ್ಷಣ ಕಣ್ಣದೇವ.
ಯಾಕಣ್ಣ ಒಂದು ನಾಡಿನ ಪ್ರಭುವಾಗಿ ಸಣ್ಣ ಮನೋಸ್ಥಿತಿಯಲ್ಲಿ ಯೋಚನೆ ಮಾಡ್ತಾ ಇದ್ದೀ.
ಹ್ಮ್ ಹ್ಮ್ ಹ್ಮ್
ನೀನು ನಿನ್ನಂಥವರಿಗೆ ಈ ಮಾತೆ ಶೋಭೆ ಶೋಭೆ ತಂದೀತೆ.
ಯಾಕೆ?
ಯಾಕೆಂದ್ರೆ ಕುಲ ಸಂಸ್ಕಾರ ವಿಷಯಗಳ ಬಗ್ಗೆ ನೀನು ಮಾತಾಡ್ತಾ ಇದ್ದಿ.
ಆ ಹ್ಮ್ ಹ್ಮ್ ಹ್ಮ್
ಅಣ್ಣ, ಹುಟ್ಟುವಾಗ ಯಾರ ಕುಲ, ಯಾವ ಕುಲ, ಯಾಕೆ ಕುಲ ಅಂತ ಯಾರಿಗೆ ಗೊತ್ತುಂಟಣ್ಣ?
ಆ
ಹಾ ಹಾ
ಆ ಮೇಲೆ ಕುಲವನ್ನು, ಜಾತಿಯನ್ನು, ಸಂಸ್ಕಾರವನ್ನು ನಮ್ಮ ಬದುಕಿನ ನಡವಳಿಕೆಯ ಮೇಲೆ, ನಮ್ಮ ವ್ಯಕ್ತಿತ್ವದ ಮೇಲೆ
ಆ ಆ ಹ್ಮ್
ಹಾ ಹಾ.
ನಾವು ರೂಪಿಸಿಕೊಳ್ಳುವಂಥದ್ದು ಬಿಟ್ಟರೆ ಈ ಪರಿಸ್ಥಿತಿಯಲ್ಲಿರುವಾಗ ನನಗೂ ನಿನಗೂ ಯಾವ ಕುಲವೂ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಯೋಚನೆ ಮಾಡಬೇಕು ಅಣ್ಣ, ನಮ್ಮ ಬದುಕಿನ ಬಗೆ ಹೇಗೆ ಸಾಗುತ್ತಾ ಇದೆ ಎನ್ನುವ ಹಾಗೆ ನಾವು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಬೇಕು.
ಹ್ಮ್ ಏನು ಈ ವಿಷಯದಲ್ಲಿ ಗಂಭೀರವಾಗಿ ಯೋಚನೆ ಮಾಡುವುದು ಏನು?
ಹೇಳ್ತೇನೆ ಅಣ್ಣ, ನಿನಗೆ ಇಲ್ಲಿವರೆಗೆ ಮಗು ಆಗಲಿಲ್ಲ, ಮುಂದೆ ಆಗ್ತದೆ ಅಂತ ಭರವಸೆ ನನಗಂತೂ ಇಲ್ಲ.
ನನಗೆ ತಲೆ ಬಿಸಿ ಇಲ್ಲ, ನಿನಗೆ ಯಾಕೆ?
ಅಲ್ಲಲ್ಲ ಹೇಳಿದ್ದು.
ಹಾ
ಎಂತದಪ್ಪ ಎಂತದೇನೋ ಇದು ಮಕ್ಕಳ
ಯಾವುದು? ನೀ ನಿನ್ನ ಮನೆಯಲ್ಲಿ ಒಂದು ಸರಿ ನೋಡ್ಕೊ, ಉಳಿದ ತಲೆ ಬಿಸಿ ಬೇಡ.
ಅಲ್ಲ ಹೇಳ್ದೆ ಪಾಪ ಮಗು ಚಂದ ಉಂಟು, ಸಾಕಿ ಹೋಯ್
ಹಾ ಹಾ ಹಾ
ಹಾಗಾಗಿ ಆ ಇದರ ಕುಲ ಯಾವುದೇ ರೀತಿಯಾದಂತಹ ಸಂಸ್ಕಾರವನ್ನು ಇನ್ನು ಮುಂದಿನ ಬೆಳವಣಿಗೆಯಲ್ಲಿ ನಾವು ನಿರ್ಧರಿಸಬಹುದಲ್ಲ.
ಹಾ ಹಾ ಹಾ
ಇದನ್ನ ಅನಾಥವಾಗಿ ಬಿಡುವುದು ಯಾಕಣ್ಣ?
ಹಾ
ನೋಡು ಎಷ್ಟು ಚಂದ ಉಂಟು ಮಗು ಅಲ್ವಾ?
ಹೊಯ್ ಸಾಕಿ ಹೊಯ್ ಸಾಕಿ ಸಾಕಿ ಹೊಯ್ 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 ಸಾಕಿ ಸಾಕಿ.
ಹಾ ಸಾಕ ಅಣ್ಣ,
ಸಾಕುವುದಲ್ಲ, ನೀನು ಯಾಕೆ ಈ ರೀತಿ ಹೇಳ್ತಾ ಇದ್ದೀಯ ಅನ್ನೋದು
ಸಾಕಣ್ಣ.
ಕಳ್ಳರಂದದಿ ಮನೆ ಮನೆಯ, ಕಳ್ಳರಂದದಿ ಮನೆ ಮನೆಯ ಪಕ್ಕೆಲ್ಲ ಪಾಲ್ ಬೆಣ್ಣೆಯ ಗಡಿಗೆಯ ಹೊಕ್ಕು, ಪಾಲ್ ಬೆಣ್ಣೆಯ ಗಡಿಗೆಯ ತಳ್ಳು ತುಂಬಿಸಿಕೊಂಡು ಹೊರೆಯಲ್ಲದೆ ನಳೀಗ ಶಿಶುವನೊರೆಯ ನೋಡೇನು ನಡೆ ತೆರಳು ತೆರಳು ತೆರಳು.
ಇಲ್ಲಿಯವರೆಗೆ ಇಲ್ಲದೆ ಇರುವಂತಹ ಹೊಣೆಗಾರಿಕೆ, ವ್ಯಾಮೋಹ, ಜಾಗ್ರತೆ ನಿನಗೆ ಇವತ್ತು ಈ ಮಗುವನ್ನು ಕಂಡಾಗ ಉಂಟಾದದ್ದು ಯಾಕೆ?
ಹಾ ಹ್ಮ್ ಹ್ಮ್ ಏನು?
ನನಗೆ ಅರ್ಥ ಆಯಿತು. ನಾನು ಬೇಟೆಗಾಗಿ ಹೊರಟು ನಿಂತಾಗ ಅಣ್ಣ ನಾನೇ ಹೋಗ್ತೇನೆ ಎನ್ನುವುದಾಗಿ ಒತ್ತಾಯಪೂರ್ವಕವಾಗಿ ನೀನೇ ನನ್ನಿಂದ ಅಪ್ಪಣೆಯನ್ನು ಪಡೆದು ಹೋದೆ.
ಹಾ ಹಾ ಹೌದು,
ಈ ಮೊದಲು ನಾನು ಮೃಗಬೇಟೆಗೆ ಹೋಗಿರ್ಲಿಲ್ವ?
ಹಾ ಹೋಗಿ.
ನೀನು ಯಾವತ್ತಾದ್ರೂ ಬಂದು ತಾನು ಹೋಗ್ತೇನೆ ಅಂತ ಕೇಳಿದ್ದೀಯ?
ನನಗಾವಾಗ ಪುರುಸೊತ್ತಿರ್ಲಿಲ್ಲ.
ನಾನು ಬಾ ಅಂತ ಕರೆದಾಗಲೇ ನೀ ಸಮಯಕ್ಕೆ ಸರಿಯಾಗಿ ಬಂದವ ಅಲ್ಲ.
ಹಾ
ಅಂಥದ್ರಲ್ಲಿ ಇವತ್ತು ನೀನಾಗಿಯೇ ಬಂದು ಅಪ್ಪಣೆಯನ್ನು ಕೋರಿದ್ಯಾಕೆ?
ಹಾ
ಈಗ ನಿನ್ನ ಹುನ್ನಾರ ಏನು ಎನ್ನುವುದು ನನಗೆ ಅರ್ಥ ಆಯಿತು.
ಏನು?
ಇದೆಲ್ಲ ನಿನ್ನ ಪೂರ್ವ ನಿಯೋಜಿತವಾದಂತಹ ಕಾರ್ಯ.
ಹಾ
ನೀನೇ ಈ ಮಗುವಿಗಾಗಿ ಈ ದಿವಸ ಮೃಗಬೇಟೆಗೆ ಹೋದವ.
ಹಾ ಹಾ
ಏಯ್, ನಿನ್ನ ಸ್ವಭಾವ ನನಗೆ ಗೊತ್ತಿಲ್ವಾ?
ಏನು?
ಕಳ್ಳರಂತೆ, ಕಳ್ಳ ಬೆಕ್ಕಿನಂತೆ ಗೊಲ್ಲತಿಯರ ಮನೆಯನ್ನ ಹೊಕ್ಕು ಅಲ್ಲಲ್ಲಿ ಅಲ್ಲಲ್ಲಿ ನಿನ್ನ ಲೀಲಾ ವಿನೋದವನ್ನು ತೋರ್ಪಡಿಸುವವ ನೀನು.
ಹ್ಮ್ ಹಾಂ ಹ್ಮ್ ಹ್ಮ್
ಯಾರನ್ನ ಸೇರಿ ಯಾವಾಗ ಈ ಮಗುವನ್ನು ಪಡೆದಿದ್ಯೋ ಏನು?
ಹ್ಮ್
ಮಗು ಅನಾಥ ಆಗಬಾರದು ಎನ್ನುವ ಕಾರಣಕ್ಕಾಗಿ ಮೃಗಬೇಟೆಯ ನೆವನವನ್ನ ಇರಿಸಿ ಹೋಗಿ ನಾವು ಹೇಗೂ ಇದ್ದೇವೆ ಬೋಳಶಂಕರ, ನೀ ಹೇಳ್ದ ಹಾಗೆ ಕೇಳುವವ.
ಹ್ಮ್ ಹ್ಮ್ ಹ್ಮ್
ಈ ಮಗುವನ್ನೊಂದು ತೆಗೆದು ನಮಗ್ ಕೊಟ್ರೆ ಹೇಗೂ ಮೊದಲೇ ನಮಗೆ ಮಕ್ಕಳಿಲ್ಲ, ಇದಕ್ಕೊಂದು ದಾರಿ ಆಯ್ತಲ್ಲ.
ಹಾ ಹಾ ಆಹಾ.
ಎಲ್ಲ ನೀನು ಮಾಡುವುದು, ನಾವು ದಂಡ ತೆರುವುದು. ನೀನು ಎಂಥ ಕಾರ್ಯವನ್ನ ಮಾಡಿದ್ರೂ ಸಹ ಆಕ್ಷೇಪಿಸದೇ ಇದ್ದೆ. ಆದ್ರೆ ಈ ಮಗುವಿನ ವಿಷಯದಲ್ಲಾಗುವುದಿಲ್ಲ. ನಾವೊಂದು ಮಗುವನ್ನ ನಮ್ಮ ಮಗು ಎನ್ನುವುದಾಗಿ ಒಪ್ಪಿಕೊಳ್ಳಬೇಕು ಅಂತ ಆದ್ರೆ ಅದರ ಹಿನ್ನೆಲೆ ಏನು ಎನ್ನುವುದನ್ನು ತಿಳ್ಕೊಳ್ಳೇಬೇಕು. ತಿಳಿಯದೆ ನಾನು ಒಪ್ಪಿಕೊಳ್ಳುವುದಿಲ್ಲ. ಆ ಮಗು ಬೇಡ, ಬಿಟ್ವಾ.
ಅಣ್ಣ, ಹಾಗೆ ಹೇಳ್ಬೇಡ.